ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, welcome to my channel. ಇದೊಂದು ಗಾಡಿ ಕಳಿಸ್ಕೊಟ್ಟಿದ್ದಾರೆ, ಟ್ರ್ಯಾಕ್ಟರು ಐಚರ್ ಗಾಡಿ, 548, 2025 ಮಾಡಲು, 48 HP ಬರುತ್ತೆ ನಿಮಗೆ ಗಾಡಿ. ಗಾಡಿ ಕೇವಲ 400 ಗಂಟೆ ರನ್ನಿಂಗ್ ಆಗೈತೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಐತೆ. ಗಾಡಿಯಲ್ಲಿ ನಿಮ್ಗೆ ಆಯಿಲ್ ಬ್ರೇಕು, ಆಯಿಲ್ ಕ್ಲಚ್ ಬರುತ್ತೆ. ಏರ್ ಕೂಲ್ಡ್ ಇಂಜಿನ್ ಬರುತ್ತೆ ಇದು. ಪವರ್ ಸ್ಟೇರಿಂಗ್ ಗಾಡಿ. 8 ತಿಂಗಳ ಗಾಡಿ ಇದು. 8 ತಿಂಗಳಾಗೈತೆ ಗಾಡಿ ಬಂದು. ಇದು ಗಾಡಿ ಇರೋದು ಬಂದು ಲೊಕೇಶನ್ ಬಿಜಾಪುರದಲ್ಲಿ ಐತೆ. ಗಾಡಿ ಮೇಲೆ ಯಾವುದೂ ಲೋನ್ ಇಲ್ಲ. ಮತ್ತು ವುಡ್ಡು ಬಂಪರು ಏನು ಕಟ್ಸಿಲ್ಲ ಗಾಡಿಗೆ. ನೀಟಾಗೈತೆ, ಟೈರ್ ಎಲ್ಲ ಚೆನ್ನಾಗೈತೆ. ಮತ್ತು ಇಂಜಿನ್ ಒಂದೇ ಕೊಡ್ತಾ ಇರೋದು. ಇಂಜಿನ್ ಜೊತೆ ನಿಮಗೆ ಸಾಮಾನು ಏನು ಕೊಡ್ತಾ ಇಲ್ಲ, ಇಂಜಿನ್ ಅಷ್ಟೇ ಸಿಗ್ತಾ ಇರೋದು. ಬರೀ 8 ತಿಂಗಳ ಗಾಡಿ. ನೀವೇ ಫಸ್ಟ್ ಓನರ್ ಆಗ್ತಾರೆ ಯಾರು ಗಾಡಿ ತಗೊಳ್ತೀರ ಅವರು. ಬಿಜಾಪುರ ಲೊಕೇಶನ್ ಐತೆ ಗಾಡಿ. ಪ್ರೈಸ್ ಹೇಳ್ತಿರೋದು ಒಂದು 6,50,000 ಹೇಳ್ತಿದ್ದಾರೆ, ನೆಗೋಷಿಯೇಟ್ ಆಗುತ್ತೆ. ಬಿಜಾಪುರದಲ್ಲಿ ಐತೆ ಗಾಡಿ. ಲೋನ್ ಕೂಡ ಸಿಗುತ್ತೆ ನಿಮಗೆ, ಲೋನ್ ಆಪ್ಷನು. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನಾವು ವೀಡಿಯೋ ನೋಡ್ತಿರ್ತಾರಲ್ಲ, ಆ ವೀಡಿಯೋ ಕೆಳಗಡೆ ಓನರ್ ನಂಬರ್ ಐತೆ, ನಂಬರ್ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಹೋದರೆ ಇನ್ನೂ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡ್ತಾರೆ. ಐಚರ್ ಗಾಡಿ, 548, 2025 ಮಾಡಲು, 48 HP ಗಾಡಿ, 400 ಗಂಟೆ ರನ್ನಿಂಗ್ ಆಗೈತೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ. ಆಯಿಲ್ ಬ್ರೇಕ್, ಆಯಿಲ್ ಕ್ಲಚ್ ಬರುತ್ತೆ ಗಾಡಿಯಲ್ಲಿ. ಏರ್ ಕೂಲ್ಡ್ ಇಂಜಿನ್ ಬರುತ್ತೆ. ಪವರ್ ಸ್ಟೇರಿಂಗ್ ಕೊಟ್ಟಿದ್ದಾರೆ. ವುಡ್ ಬಂಪರ್ ಏನು ಕಟ್ಟಿಲ್ಲ ಇನ್ನು. ಮತ್ತು ಇಂಜಿನ್ ಒಂದೇ ಕೊಡ್ತಾ ಇರೋದು. ಇಂಜಿನ್ ಜೊತೆ ಸಾಮಾನು ಏನು ಸಿಗ್ತಾ ಇಲ್ಲ ನಿಮಗೆ. ಬಿಜಾಪುರ ಲೊಕೇಶನಲ್ಲಿ ಗಾಡಿ ಐತೆ. 6,50,000 ಹೇಳ್ತಾ ಇದ್ದಾರೆ, ನೆಗೋಷಿಯೇಟ್ ಆಗುತ್ತೆ. ಲೋನ್ ಆಪ್ಷನ್ ಕೂಡ ಐತೆ. ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ನೀವು ನೋಡ್ತಿರೋ ವಿಡಿಯೋ ಕೆಳಗಡೆ ನಂಬರ್ ಐತೆ, ನಂಬರ್ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಹೋದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತಾರೆ. Thank you.